ಎಸ್, ಚಿಕ್ಕೋಡಿಯಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಇನ್ನು ಸಂಸ್ಥೆಯ ಅಧ್ಯಕ್ಷ ಹಾಗೂ ಮುಖ್ಯ ಶಿಕ್ಷಕನ ತಿಕ್ಕಾಟದಲ್ಲಿ ಶಿಕ್ಷಣ ಸಂಸ್ಥೆ ಸೊರಗುತ್ತಿದೆ. ಅನುದಾನಿತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯನ ವಿರುದ್ಧ ಆರೋಪಗಳ ಸುರಿಮಳೆಯೇ ಕೇಳಿ ಬರ್ತಾ ಇದೆ. ಇನ್ನು ಬಿಸಿಯೂಟದಲ್ಲಿ ಸೇರಿದಂತೆ ಲಕ್ಷಾಂತರ ರೂಪಾಯಿಯ ವಂಚನೆಯ ಗಂಭೀರ ಆರೋಪ ಸಹ ಕೇಳಿ ಬರ್ತಾ ಇದೆ. ಬೆಳಗಾವಿಯ ಅಥಣಿ ತಾಲೂಕಿನ ಕೆಳೆಂಗಾವ್ ಗ್ರಾಮದ ಶ್ರೀ ಬಸವೇಶ್ವರ ಶಿಕ್ಷಣ ಸಂಸ್ಥೆ ಇದಾಗಿರುವಂತದ್ದು. ಇನ್ನು ಮುಖ್ಯೋಪಾಧ್ಯಾಯನ ವಿರುದ್ಧ ಆಡಳಿತ ಮಂಡಳಿ ಹಾಗೂ ಸ್ಥಳೀಯರು ರೊಚ್ಚಿಗೆದ್ದಿದ್ದಾರೆ. ಸಂಸ್ಥೆ ಅಧ್ಯಕ್ಷ ಹಾಗೂ ಮುಖ್ಯ ಶಿಕ್ಷಕನ ತಿಕ್ಕಾಟದಲ್ಲಿ ಶಿಕ್ಷಣ ಸಂಸ್ಥೆಯೇ ಸೊರಗುತ್ತಾ ಇದೆ. ಇನ್ನು ಹತ್ತಾರು ಆರೋಪಗಳ ಕೊಂಡಿಯಲ್ಲಿ ಮುಖ್ಯೋಪಾಧ್ಯಾಯ ಬಸವರಾಜ್ ಎಂಬತ್ನಾಳ ಶಾಲಾ ಮಕ್ಕಳಿಗೆ ನೀಡುವ ಉಚಿತ ಆಹಾರದಲ್ಲಿ ವಂಚನೆಯ ಗಂಭೀರ ಆರೋಪ ಸಹ ಕೇಳಿ ಬರ್ತಾ ಇದೆ. ಇನ್ನು ಕೊಟ್ಟಿ ದಾಖಲಾತಿ ಸೃಷ್ಟಿಸಿ ಲಕ್ಷಾಂತರ ರೂಪಾಯಿ ಗುಳುಂ ಮಾಡಿದ್ದಾನೆ ಅಂತ ಹೇಳಿ ಆರೋಪ ಸಹ ಕೇಳಿ ಬರ್ತಾ ಇದೆ. ಇನ್ನು ಸಂಸ್ಥೆಯ ಆಡಳಿತ ಮಂಡಳಿಯೇ ಸ್ವತಃ ಆರೋಪವನ್ನ ಮಾಡ್ತಾ ಇರುವಂತದ್ದು. ಈ ಹಿಂದೆ ಈತನ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪ ಕೇಳಿ ಬಂದಿದ್ರು ಸಹ ಆತನ ವಿರುದ್ಧ ಇದುವರೆಗೂ ಯಾವುದೇ ಕ್ರಮವಾಗಿಲ್ಲ. ಸ್ಥಳೀಯರಿಂದ ಶಾಲೆಯ ಮುಖ್ಯೋಪಾಧ್ಯಾಯ ಬಸವರಾಜ್ ಎಂಬತ್ತಾಳ ವಿರುದ್ಧ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಕೂಡಲೇ ವಜಾಗೊಳಿಸಿ ದಾಖಲೆಗಳ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಸ್ಥಳೀಯರು ಪಟ್ಟು ಹಿಡಿದು ಕುಳಿತಿದ್ದಾರೆ. ಇನ್ನು ಸಂಸ್ಥೆಯ ಅಧ್ಯಕ್ಷ ಹಾಗೂ ಮುಖ್ಯ ಶಿಕ್ಷಕನ ತಿಕ್ಕಾಟದಲ್ಲಿ ಶಿಕ್ಷಣ ಸಂಸ್ಥೆಯೇ ಸೊರಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅನುದಾನಿತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯನ ವಿರುದ್ಧ ಲಕ್ಷಾಂತರ ರೂಪಾಯಿ ವಂಚನೆಯ ಗಂಭೀರ ಆರೋಪ. ಸಂಸ್ಥೆಯ ಅಧ್ಯಕ್ಷ ಹಾಗೂ ಮುಖ್ಯ ಶಿಕ್ಷಕನ ತಿಕ್ಕಾಟದಲ್ಲಿ ಸೊರಗುತ್ತಿದೆ ಶಿಕ್ಷಣ ಸಂಸ್ಥೆ.
ಅಡ್ಗಿ ಇದ್ರಾಗ ಅವ್ಯವಹಾರ, ಪಾತ್ರೆ ಇದ್ರಾಗ ಅವ್ಯವಹಾರ ಇದ್ದು ಇವರು ಮತ್ತೆ ಏನ್ರಿ ಕರೆಕ್ಟ್ ಪೀರಿಯಡ್ ತಗೊಳ ಇಲ್ಲ. ಇದ್ರ ಹೊರತಾಗಿ ಇದ್ರ ಹಿಂದೆ ಇವ್ರ ಮ್ಯಾಗ ಲೈಂಗಿಕ ದೌರ್ಜನ್ಯ ಕೇಸ್ ಒಂದು ಐತ್ರಿ ಅಥಣಿ ಸ್ಟೇಷನ್ದಾಗ ನೋಡ್ರಿ ನೀವು.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸುಕ್ಷೇತ್ರ ಬಸವಣ್ಣನವರ ನಾಡು ಎಂದೇ ಖ್ಯಾತಿ ಪಡೆದ ಕಿಳಂಗಾವು ಗ್ರಾಮದ ಶ್ರೀ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಮುಖ್ಯೋಪಾಧ್ಯಾಯನ ವಿರುದ್ಧ ಸ್ಥಳೀಯರು ಹಾಗೂ ಆಡಳಿತ ಮಂಡಳಿಯವರು ರೊಚ್ಚಿಗೆದ್ದಿದ್ದಾರೆ. ಹತ್ತಾರು ಆರೋಪಗಳನ್ನ ಹೆಗಲಿಗೆ ಹೊತ್ತಿರುವ ಮುಖ್ಯೋಪಾಧ್ಯಾಯ ಬಸವರಾಜ ಎಂಬತ್ತನಾಳ ಮಕ್ಕಳಿಗೆ ನೀಡುವ ಉಚಿತ ಆಹಾರದಲ್ಲಿ ವಂಚನೆ ಆರೋಪ ಸೇರಿದಂತೆ ಖೊಟ್ಟಿ ದಾಖಲಾತಿಯನ್ನ ಸೃಷ್ಟಿಸಿ ಲಕ್ಷಾಂತರ ರೂಪಾಯಿ ಗುಳುಂ ಮಾಡಿದ್ದಾರೆ ಎಂದು ಸಂಸ್ಥೆಯ ಆಡಳಿತ ಮಂಡಳಿ ಮುಖ್ಯ ಶಿಕ್ಷಕನ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ.
ಕಿರಿಕಿರಿ ಅಂದ್ರೆ ಏನ ಐತೆ ರೀ, ಇದು ಶಾಲೆ ಸುಧಾರಣೆ ಅನ್ನೋದು ಒಟ್ಟೆ ಇಲ್ರಿ.
ವಿದ್ಯಾರ್ಥಿಗಳದೀವಿ ನಾವು. ನೀವು
ಬಿಸಿ ಊಟದಾಗ ಎಂಬತ್ತೈದು ಸಾವಿರ ಹಾಕ್ರಿ.
ನಿಮ್ ಕಾಲ್ ಬೀಳೋಣ.
ಇಲ್ಲಿ ಆಡಳಿತ ಮಂಡಳಿ ಸರಿ ಇದ್ರೆ ಮಾಸ್ತರ್ಗಳು ಅಂಜಿಕೆ, ಮಾಸ್ತರ್ಗಳು ಹುಡುಗರು ಅಂಜಿಕೆ.
ಆರೋಪಗಳ ಕೊಂಡಿಯಲ್ಲಿ ಸಿಲುಕಿರುವ ಶಿಕ್ಷಕನ ವಿರುದ್ಧ ಈ ಹಿಂದೆ ಲೈಂಗಿಕ ಕಿರುಕುಳದ ಆರೋಪ ಕೇಳಿ ಬಂದ್ರು ಆತನ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ ಅಂತ ಸ್ಥಳೀಯರು ಶಾಲೆಯ ಮುಖ್ಯೋಪಾಧ್ಯಾಯ ಬಸವರಾಜ್ ಎಂಬತ್ತನಾಳ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದು, ವಿದ್ಯಾದೇಗುಲದಲ್ಲಿ ಭ್ರಷ್ಟಾಚಾರ ಎಸಗುತ್ತಿರುವ ಇಂತಹ ಶಿಕ್ಷಕರನ್ನ ಕೂಡಲೇ ವಜಾಗೊಳಿಸಿ ದಾಖಲೆಗಳ ಪರಿಶೀಲನೆ ಮಾಡಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಇದು ಸಂಸ್ಥಾ ಸುಮಾರು ಸ್ಟಾರ್ಟ್ ಆಗಿ ತೊಂಬತ್ತರಾಗ ಅಂದ್ರೆ ಇಲ್ಲಿ ಮಠ ಇಪ್ಪತ್ನಾಲ್ಕು ಒಂದು ಮೂವತ್ನಾಲ್ಕು ವರ್ಷ ಆಯ್ತು ರೀ. ಇವ್ದು ಎಡೆಡ್ ಆಗಿ ಭಾಳ ಆದ್ರೆ ಹತ್ತರಿಂದ ಹದಿನೈದು ವರ್ಷ ಆಗಿರ್ಬೇಕು ರೀ. ಅದಕ್ಕೆ ಮೊದಲ ನಮ್ಮ ದೇವಸ್ಥಾನ ಖರ್ಚದಿಂದ ಇದನ್ನ ನಡ್ಸ್ಕೋತ ನಾವು ಬೆಳೆಸ್ಕೋತ ಬಂದಿದ್ದೀವಿ. ಅಲ್ಲಿಂದ ಇಲ್ಲಿ ಆಟ ಟೋಟಲ್ ಖರ್ಚನ ದೇವಸ್ಥಾನದ ಐತ್ರಿ. ಇದು ಜಮೀನು ದೇವಸ್ಥಾನದ. ನಾವೇನು ಮಾಡಿದೀವಿ ರೀ, ನಮ್ಮ ಜನರ ನಮ್ಮ ಊರಿಗೆ ಶಿಕ್ಷಣ ಒಳ್ಳೇದಾಗ್ಲಿ ಅಂತೇಳಿ ಎಲ್ಲ ದೇವಸ್ಥಾನ ದುಡ್ಡು ಹಾಕಿ ಇದನ್ನು ಬೆಳೆಸ್ಕೋತ ಬಂದಿದ್ದೀವಿ. ಇತ್ತಿತ್ತಲಾಗಿ ಯಾವಾಗ ಎಡೆಡ್ ಆತು ಅದರ ಅದಕ್ಕೆ ಮುಂಚೆ ಇವರೆಲ್ಲ ಕರೆಕ್ಟ್ ಕಲಿಸಿದ್ರ ನಂತರ ಸ್ವಲ್ಪ ನಮ್ಗೆ ಶಿಕ್ಷಣದ ಗುಣಮಟ್ಟ ಕಮ್ಮಿ ಆಗ್ಲೈತು. ಈಗ ಎರಡು ಮೂರು ಸಲ ಇಲ್ಲಿ ಸ್ಕೂಲಿಗೆ ಬಂದು ನಾವು ಮೀಟಿಂಗ್ ಮಾಡಿ ಇವರ ಇವರ ಹೆಡ್ ಮಾಸ್ಟರ್ ಇವ್ರು ಕೂಡ ಮೀಟಿಂಗ್ ಮಾಡಿವ್ರು ನಾವು. ಶಿಕ್ಷಣ ಕಳಪೆ ಆಗ್ಲತ್ತೈತಿ, ನೀವು ಬಾಕಿ ಏನು ಮಾಡ್ತೀರಿ ಗೊತ್ತಿಲ್ಲ, ನಿಮ್ದು ಬೇರೆ ಬೇರೆ ಕೇಳಕ್ಕೆ ಸಿಕ್ಕಾವ, ಅದನ್ನ ನಾವು ಕೇಳ ಇಲ್ಲ. ಆದ್ರೂ ನೀವು ಶಿಕ್ಷಣ ಮಟ್ಟ ಸುಧಾರಣೆ ಮಾಡ್ರಿ, ಆ ನಿಟ್ಟಿನ್ಯಾಗ ಕೆಲಸ ಮಾಡ್ರತ್ ಬಂದು ನಾವು
ಬೇರೆ ಬೇರೆ ಅಂದ್ರೆ ಏನ್ರಿ?
ಇವರ ಅಡ್ಗೆ ಇದ್ರಾಗ ಅವ್ಯವಹಾರ, ಪಾತ್ರೆ ಇದ್ರಾಗ ಅವ್ಯವಹಾರ ಇದ್ದು, ಇವರು ಮತ್ತೆ ಏನ್ರಿ ಕರೆಕ್ಟ್ ಪೀರಿಯಡ್ ತಗೊಳ ಇಲ್ಲ, ಕಂಪ್ಯೂಟರ್ದ ಅವ್ಯವಹಾರ ಇವೆಲ್ಲ ಇದ್ದು ನಮಗೆ ಕೇಳಕ್ಕೆ ಸಿಕ್ಕು. ಆದ್ರೂ ನಾವು ಏನಾರೇ ಇರಲಿ ಆಂತರಿಕವಾಗಿ ನಮಗೆ ಬೇಕಾದ ನಮ್ಮ ಮಕ್ಕಳಿಗೆ ಶಿಕ್ಷಣ ಶಿಕ್ಷಣ ಅಟ್ಟ ಕೊಡ್ರಿ ಅತ್ತ ಇವ್ರಿಗೆ ನಾವು ಬಂದು ಹತ್ತು ಸಲ ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಯಾಕಂದ್ರೆ ಸಂಸ್ಥಾ ನಂಬದೈತಿ, ಒಮ್ಮೆ ಮುರಿತಂದ್ರೆ ಸಂಸ್ಥಾ ಬೆಳೆ ಇಲ್ಲ. ತದನಂತರ ಏನಾತ್ರಿ, ಈಗ ಒಂದು ಎರಡು ತಿಂಗಳ ಹಿಂದೊಮ್ಮೆ ಬಂದು ಮತ್ತೆ ನಾವು ಭೇಟಿ ಕೊಟ್ಟಿವಿ. ಹಾಗೂ ಒಂದು ಎರಡು ಮೂರು ಕ್ಲಾಸ್ನಾಗೆಲ್ಲ ಹೋದಿವಿ, ಪ್ರತ್ಯಕ್ಷ ಸ್ಟೂಡೆಂಟ್ ಕರೆದು ನಾವು ಕೇಳಿದೆವು, ಕ್ಲಾಸ್ ಎಷ್ಟು ತಗೋತಾರು, ಯಾವ ರೀತಿ ಮಾಡ್ತಾರೆ ನಿಮ್ಗೆ. ನಲ್ವತ್ತೈದು ನಿಮಿಷದಾಗ ಇಪ್ಪತ್ತು ನಿಮಿಷ ಕ್ಲಾಸ್ ತಗೋತಾರೆ. ಇವ್ರು ಏನು ಮಾಡ್ತಾರೆ, ಆಫೀಸ್ ಕೆಲಸ ಐತೆ ಇಲ್ಲಿ ಆಫೀಸ್ ಕೆಲಸ ಐತೆ ಅಂತ ಹೇಳೋದು, ತಮ್ಮ ಕೆಲಸಕ್ಕೆ ಹೋಗೋದು, ಇಲ್ಲಿ ಅಟೆಂಡೆನ್ಸ್ ಹಾಕಿ ಹೋಗಿಬಿಡೋದು. ಅದು ಭೀ ನಿಮಗೆ ಪ್ರೂಫ್ ಸಕಟ್ ಪ್ರೂಫ್ ಐತಿ, ಆ ಹೈಸ್ಕೂಲ್ ಚೇರ್ಮನ್ ನಿಮಗೆ ತೋರಿಸ್ತಾರೆ. ಇನ್ನು ಒಂದೇದು ಇವ್ರು ಏನೋ ಒಂದು ಆರೋಪ ಹೇಳ್ರೆ, ಯಾವುದು ನಾವು ಬಂದು ಹಲ್ಲೆ ಮಾಡ್ತೀವಿ ಇದನ್ನು ಮಾಡ್ತೀವಿ, ನಾವು ಇವ್ರಿಗೆ ಏನೋ ಹಲ್ಲೆನೂ ಮಾಡಿಲ್ಲ, ಕರೆಕ್ಟ್ ಮಾಡಿಲ್ಲ, ನಾವು ಬಂದ ಕೂಡಲೇ ಕೇಳತ್ತನ ಇವರ ಮೊಬೈಲ್ ಹೌದು ಹೇಳತ್ತಿದೀವಿ, ಬಂದ್ರೊಟ್ಟಿಗೆ ಅವ್ರು ವಿಡಿಯೋ ಮಾಡ್ಲತ್ರ ವಿಡಿಯೋ ಮಾಡಬೇಡ, ಮೊಬೈಲ್ ತೆಗೆದು ಅವ್ರು ನಾವು ಆಡಳಿತ ಮಂಡಳಿ ಕೈಯಾಗ ಕೊಟ್ಟಿದ್ದೀವಿ.
ನಮಗೆ ಮೊಬೈಲ್ ಯಾಕೆ ಹಸ್ಕೊಂಡ್ರಿ ಕೇಳ್ರಿ. ತುಡುಗೆ ಮಾಡ್ಬೇಕ್ರಿ.
ನಾವು ನಾವೇನು ಮೊಬೈಲ್ ನಮ್ಮ ಮತ್ತೆ ಇಟ್ಕೊಂಡಿಲ್ಲ, ಆಡಳಿತ ಮಂಡಳಿ ಕೈಯಾಗ ಕೊಟ್ಟಿದ್ದೀವಿ. ಇನ್ನು ಇದ್ರ ಹೊರತಾಗಿ ಇದ್ರ ಹಿಂದೆ ಇವ್ರ ಮ್ಯಾಗ ಲೈಂಗಿಕ ದೌರ್ಜನ್ಯ ಕೇಸ್ ಒಂದು ಐತ್ರಿ ಅಥಣಿ ಸ್ಟೇಷನ್ದಾಗ, ನೋಡ್ರಿ ನೀವು ಅದನ್ನೂ ಎನ್ಕ್ವೈರಿ ಮಾಡ್ರಿ. ಇನ್ನು ಇವ್ರು ಬಹಳ ಇನ್ನು ನಾವು ದ್ವೇಷ ಮಾಡಬಾರ್ದು, ನಾವು ಗುರುಗಳದಾರತ್ ಇಲ್ಲಿ ತನಕ ನಾವು ಶಾಂತ ಅದೀವಿ, ಅದನ್ನೂ ಚೌಕಶಿ ಮಾಡ್ರಿ, ಅದು ಮುಚ್ಚಿ ಹೋಗೈತಿ, ಅದು ಎನ್ಕ್ವೈರಿ ಮಾಡ್ರಿ.
ಸಾಧ್ಯ ಆಗಲಿಲ್ಲ ಅಂದ್ರೆ ಅದೊಂದು ಲೆವೆಲ್ ಹೋಗಿ ಮುಗೀತ್ರಿ. ಅದು ಒಟ್ಟು ಇದ್ರಾಗ ಕಿರಿಕಿರಿ ಅಂದ್ರೆ ಏನ ಐತೆ ರೀ, ಇದು ಶಾಲೆ ಸುಧಾರಣೆ ಅನ್ನೋದು ಒಟ್ಟೆ ಇಲ್ರಿ.
ಇದು ಎಷ್ಟು ದಿವಸ ಕಿರಿಕಿರಿ ಚಾಲು ಐತ್ರಿ?
ಇಲ್ಲೊಂದು ನಾವೊಂದು ಮೂರು ವರ್ಷ S D M C ಚಿಕ್ಕ ಪ್ರೈಮರಿ ಸ್ಕೂಲ್ನಾಗ ಇದ್ದೀವಿ ರೀ. ಆಗ ಒಂದು ಸ್ವಲ್ಪ ಬರ್ದು ಹೋಗೋದು ಮಾಡ್ತಿದ್ದೀವಿ ನಾವು. ಆಗ ಒಂದು ಸ್ವಲ್ಪ ಇತ್ತು, ನಾವು ವಿಸಿಟ್ ಕೊಡ್ತಿದ್ದೆವು, ಸರ್ ಹಿಂಗೆ ಮಾಡಬೇಡ್ರಿ, ಶಾಲೆ ಸುಧಾರಣೆ ಆಗಲಿ, ನೀವು ಏನ ಮಾಡ್ರಿ ಶಿಕ್ಷಣ ಕೊಡ್ರಿ ತಂದಿದ್ದೀವಿ ರೀ.
ಈಗ ಮೇಲಾಧಿಕಾರಿ ಗಮನಕ್ಕೆ ತಂದ್ರೆ ಏನ?
ಸಂಸ್ಥೆಯ ಅಧ್ಯಕ್ಷ ಹಾಗೂ ಮುಖ್ಯ ಶಿಕ್ಷಕನ ತಿಕ್ಕಾಟದಲ್ಲಿ ಶಿಕ್ಷಣ ಸಂಸ್ಥೆ ಸೊರಗುತ್ತಿರುವುದು ನಿಜಕ್ಕೂ ದುರಂತವೇ ಸರಿ.
ಅಂತ ಖಾಸಗಿ ಶಾಲೆ ಐತಿ. ನಮ್ಮ ಸ್ಕೂಲ್ದಾನು ಪುಸ್ತಕ ಹೋದ ಅಲ್ಲಿ ಮಾರ್ಯಾರಿ ರೊಕ್ಕಲಿ. ಮತ್ತು ಇನ್ನೊಂದು, ಮಕ್ಕಳ ಕಡೆ ಪುಸ್ತಕದ ರೊಕ್ಕ ವಸೂಲಿ ಮಾಡೋದು ಇಲ್ಲ ಪದ್ಧತಿನ. ಆದ್ರೆ ಇವರು ಒಂದು ಮಕ್ಕಳ ತಲಾ ಇಪ್ಪತ್ತು ರೂಪಾಯಿದಂತೆ ರೊಕ್ಕವನ್ನು ವಸೂಲಿ ಮಾಡಿರ್ತಾರೆ. ಮಕ್ಕಳ ಸಾಕ್ಷಿ ಇದಾವೆ, ಎರಡು ನೂರ ನಲವತ್ತು ಹುಡುಗರದಾವು. ಎಲ್ಲ ಮಕ್ಕಳು ಸಿಗ್ನೇಚರ್ ಮಾಡ್ಯಾವು, ಅದನ್ನು ಸಾಕ್ಷಿ.
ಒಟ್ಟಾರೆ ಮಕ್ಕಳಿಗೆ ವಿದ್ಯಾದಾನ ಮಾಡುವ ವಿದ್ಯಾದೇಗುಲದಲ್ಲಿ ಅಕ್ರಮ ಎಸಗಿರುವ ತಪ್ಪಿತಸ್ಥರು ಯಾರೇ ಆಗ್ಲಿ, ಅಂತವರ ವಿರುದ್ಧ ಸೂಕ್ತ ಕ್ರಮ ಆಗ್ಲಿ ಎಂಬುದೇ ನಮ್ಮ ಆಗ್ರಹ.
Umesh Koli, U K nine News Kannada, Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.